ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತು ನಿಮಗೆ ಒಂದು ತುಂಬ ಸುಲಭವಾಗಿ ಬೇಗ ಆಗುವಂಥ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಅದು ಏನಿಲ್ಲ, ಸಿಂಪಲ್ಲಾಗಿ ತೊಗರಿಬೇಳೆ ಸಾರು. ಅದಕ್ಕೆ ಬೇಕಾದ ಸಾಮಗ್ರಿಯನ್ನು ನೋಡ್ಕೊಂಡು ಬರೋಣ ಬನ್ನಿ. ತೊಗರಿಬೇಳೆ ಸಾರು ಮಾಡೋರು ಏನೇನು ಬೇಕಂತ ತೋರಿಸ್ತೀನಿ. ಹಸಿಮೆಣಸು 5ರಿಂದ 6, 2 ಟೊಮೆಟೊ, 2 ಈರುಳ್ಳಿ, ಇಂಗು, ಹುಣಸೆ ರಸ, ಆಲೂಗಡ್ಡೆ, ತೊಗರಿಬೇಳೆ, ಜೀರಿಗೆ, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು, ಸಾಸಿವೆ, ಇವಷ್ಟನ್ನು. ಈಗ ಕುಕ್ಕರ್ ಬಿಸಿಗಿಟ್ಟಿದ್ದೇನೆ. ಕುಕ್ಕರ್ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಕಾದ ನಂತರ ಎಣ್ಣೆ ಬಿಸಿಯಾಗಿದೆ, ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹೀಗೆ ಅಲ್ಲಾಡಿಸಿ ಆಮೇಲೆ ಇದಕ್ಕೆ ಸಾಸಿವೆ ಚಟಪಟ ಹಾಯಿಸಿದ ನಂತರ ಜೀರಿಗೆ ಹಾಕ್ಕೊಂಡಿದ್ದೇನೆ. ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸು, ಇದು ಹಸಿಮೆಣಸು ಖಾರ ಬಿಡೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈಗ ಇದು ಫ್ರೈ ಆಗಿದೆ, ಇಷ್ಟಾಗಿದ್ದರೆ ಸಾಕು. ಈಗ ಇದಕ್ಕೆ ಕಟ್ ಮಾಡಿಕೊಂಡಂಥ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಆಲೂಗಡ್ಡೆಯನ್ನು ಸಹ ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ಟೊಮೆಟೊ ಮತ್ತು ತೊಗರಿಬೇಳೆ, ಅರಿಶಿನ, ಉಪ್ಪು, ತೊಗರಿಬೇಳೆಯನ್ನು ಸಹ ಹಾಕ್ಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಮತ್ತೊಮ್ಮೆ ಮುಗಿಸಿ ಚೆನ್ನಾಗಿ ತಿರುಗಿಸಿ ಅದಕ್ಕೆ ಇಂಗು ನೀರು ಹಾಕಿದ್ದೇನೆ. ಆಮೇಲೆ ಹುಣಸೆ ನೀರನ್ನು ಸಹ ಹಾಕ್ಕೊಂಡಿದ್ದೇನೆ. ಮತ್ತು ಈಗ ಅದಕ್ಕೆ ನೀರನ್ನು ಸೇರಿಸಿ ಚೆನ್ನಾಗಿ ತಿರುಗಿಸಿ, ತಳ ಹಿಡ್ಕೋಬಾರ್ದು, ತಿರುಗಿಸ್ತಾ ಚೆನ್ನಾಗಿ ತಿರುಗಿಸಿದರೆ ತಳ ಹಿಡ್ಕೊಳ್ಳಲ್ಲ. ತಳ ಹಿಡ್ಕೊಳ್ಳದ ಹಾಗೆ ತಿರುಗಿಸಿ ಅದಕ್ಕೆ ಮುಚ್ಚಳ ಮುಚ್ಚಿ 5 ಅಥವಾ 6 ವಿಸಿಲಾದರೆ ಸಾಕು, ಸರಿಯಾಗಿ ಬೇಯುತ್ತೆ. ನೋಡಿ, ಇದು ಆಗಿದೆ. ಈಗ ನೋಡಿ ಎಷ್ಟು ಸಿಂಪಲ್ಲಾಗಿ ಎಷ್ಟು ಬೇಗ ಆಯಿತು ಅಂತ. ನಾನು ಇದಕ್ಕೆ ಒಗ್ಗರಣೆ ಸ್ವಲ್ಪ ಅಂದರೆ ಕರಿಬೇವು ಸಹ ಬಳಸಿಲ್ಲ. ತುಂಬ ಬೇಗ ತುಂಬ ಸುಲಭವಾಗಿ ನೀವು ಸಹ ಮಾಡಿ ನೋಡಿ, ಒಮ್ಮೆ ರುಚಿ ನೋಡಿ.